ಹತ್ತು ವರ್ಷದಿಂದ walking ಹೋಗ್ತಾ ಇದ್ದೀನಿ, ನೂರು ಗ್ರಾಮು ಕಡಿಮೆ ಆಗಿಲ್ಲ. ಇದು ನಿಮ್ಮ ಸ್ಟೋರಿನಾ? Don't worry ರೀ, ನಂದು ಇದೇ ಕತೆ ಆಗಿತ್ತು. ಸ್ಟಾರ್ಟಿಂಗು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಾನು ಮತ್ತೆ ಮಕ್ಕಳು walking ಮಾಡ್ತೀವಿ ಅಂತ ಸದಾಶಿವನಗರ್ಗೆ ಹೋಗ್ಬಿಟ್ಟು walking ಮಾಡ್ತಾ ಇದ್ವಿ. ನಾವು ಮಾಡ್ತಾನೇ ಇದ್ವಿ, ನನಗೂ ನೂರು ಗ್ರಾಮು ಕಡಿಮೆ ಆಗಿಲ್ಲ. ಯಾಕೆ ಅಂತ ಗೊತ್ತೇ ಇರಲಿಲ್ಲ. ತದನಂತರ ಗೊತ್ತಾಯಿತು, ಸಿಕ್ಸ್ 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 ನಾನು ಏನಾದರೂ ಫಾಲೋ ಮಾಡಿದರೆ ಸಖತ್ ರಿಸಲ್ಟ್ ಬರ್ತಾಯಿತ್ತು. ಏನಿದು ಸಿಕ್ಸ್ ಸಿಕ್ಸ್ ಸಿಕ್ಸ್? ಅಟ್ಲೀಸ್ಟ್ ಒಂದು ವಾರದಲ್ಲಿ ಸಿಕ್ಸ್ ಡೇಸ್ ಆದರೂ ಮಿನಿಮಮ್ walking ಮಾಡಬೇಕ್ರಿ. ನಮಗೆ ಮೂಡ್ ಬಂದಾಗ ಹೋಗ್ಬಿಟ್ಟು ಒಂದು ದಿವಸ ಎರಡು ದಿವಸ ಆಮೇಲೆ ನೋಡೋಣ ಅಂದರೆ ವರ್ಕೌಟ್ ಆಗಲ್ಲ. ಎರಡನೇ ಸಿಕ್ಸ್, ಕನಿಷ್ಠ ಅರವತ್ತು ನಿಮಿಷ ಆದರೂ walking ಮಾಡಲೇಬೇಕು. ನಾವು ತುಂಬ ಸರಿ walking ಮಾಡ್ತೀವಂತ ಎಲ್ಲೋ ಒಂದು ಹತ್ತು ಹದಿನೈದು ನಿಮಿಷ ನಡೆದು ಅಲ್ಲೆಲ್ಲೋ ಸ್ಟಾಪ್ ಮಾಡಿ ಟೀ ಕುಡಿದು ಪಾನಿಪುರಿ ತಿಂದು ಬೇಲ್ಪುರಿ ತಿಂದು ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಮಾಡ್ದಂಗೆ ವರ್ಕೌಟ್ ಆಗಲ್ಲ. ಆ್ಯಂಡ್ ಮೂರನೇದು ನಾನು ಕಲ್ತಿದ್ದು, ನಾನು walking ಹೋಗುವಾಗ ಹರಟೆ ಹೊಡ್ಕೊಂಡು ನಿಧಾನಕ್ಕೆ ಮಾತಾಡಿಕೊಂಡು ನಡೆದಾಗ ನಮ್ಮ ದೇಹಕ್ಕೆ ಸಿಗಬೇಕಾಗಿರೋ ರಿಸಲ್ಟ್ಸೇ ಸಿಗಲ್ಲ. ಅಟ್ಲೀಸ್ಟ್ ಒಂದು average six kilometres per hour ಸ್ಪೀಡಲ್ಲಿ ನಡಿಬೇಕು. ಅಥವಾ ಹೇಗೆ ಮೇಡಮ್ ಮೆಷರ್ ಮಾಡೋದಂದರೆ, ನಾವು ನಡಿವಾಗ ಪಕ್ಕದಲ್ಲಿರೋರ ಹತ್ರ ಮಾತಾಡುವಾಗ ಹಾಯಾಗಿ ಮಾತಾಡ್ದಂಗೆ ಬ್ರೆತ್ಲೆಸ್ ಆಗಬೇಕು ಮಾತಾಡುವಾಗ, ಆ ಸ್ಪೀಡ್ ಮೇಂಟೈನ್ ಮಾಡಬೇಕು. ಆ್ಯಂಡ್ ನಮ್ಮ ಸಿಕ್ಸ್ಟಿ ಮಿನಿಟ್ಸ್ walking ಮುಗಿದ ಮೇಲೆ ಪ್ಲೀಸ್ ಸಿಟ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಆ್ಯಂಡ್ ಮಾತಾಡಿ, ಚರ್ಚೆ ಹರಟೆ ಎಲ್ಲ ಆಮೇಲೆ, not before that. Very simple ಅಲ್ವಾ? ಟ್ರಿಪಲ್ ಸಿಕ್ಸ್ ಫಾಲೋ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ರಿಸಲ್ಟ್ಸ್ ಬರುತ್ತೆ ಅಂತ ನನಗೆ ಶೇರ್ ಮಾಡಿ.